ದೇಸಾಯಿಗೌಡ ಹೇಳಿದಂತೆ ಹಿಂದಿನ ಬಾಗಿಲಿಂದ ಹೋಗಿ ಹತ್ತು ಸಾವಿರ ಹಣವನ್ನು ಲಪಡಾಯಿಸಿ ನನ್ನ ಅಣ್ಣ ಅತ್ತಿಗೆಂದರನ್ನು ಹೊರಗೂ ತಳ್ಳಿಬಿಟ್ಟೆ. ಆ ತಂಗೂರಾಯಣ ಅವತಾರದ ನನ್ನನ್ನ ಜಮದಗ್ನಿಯನ್ನು ಹೊರಗೆ ಕಳಿಸಿಬಿಟ್ಟೆ. ಆ ದೇಸಾಯಿಗೌಡ ಹೇಳಿದಂತೆ ಎಲ್ಲ ಮಾಡಿದೆ. ಅವರು ತಂಗಿ ರೇಣುಕಾಳನ್ನು ನನಗೆ ಕೊಟ್ಟರೆ ನಾನೇ ಮಹಾರಾಜ, ಅವಳೇ ಮಹಾರಾಣಿ.
ಸಾವಿರಾರು ದಿನಗಳ ಕೆಳಗೆ ನನ್ನದೆಯ ಗರ್ಭದ ಒಳಗೆ, ಸಾವಿರಾರು ದಿನಗಳ ಕೆಳಗೆ ನನ್ನದೆಯ ಗರ್ಭದ ಒಳಗೆ ಉಸಿರಾಡಿತು ಆಸೆಯ ಭ್ರೂಣ, ಕಲಿಯಿತು ಪ್ರಾಣ, ಬೆಳೆಯಿತು ಕಲಿಯಿತು ಮುತ್ತಿನ ಮಾತಂತ. ಪ್ರೀತೆ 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 ನನ್ನದೇ ಪ್ರೀತೆ ಪ್ರೀತೆ ಮಾತಾಡ್ತ ಪ್ರೀತೆ ಕಣ್ಣರಸಿ ಪ್ರೀತೆ, ಓ ಕಿರಣ ಓ ಕಿರಣ, ನೀ ನನ್ನ ಪ್ರೀತಿ ಕಿರಣ ಕಿರಣ ಕಿರಣ.
ಜಮದಗ್ನಿ, ಹೇಗಾಯಿತು ನಿನ್ನ ಜೀವನದ ಪುಟಗಳ ಚರಿತ್ರೆ? ಅಂದು ನೀನು ನನಗೆ ಎದುರಾಗಿ ನಿಲ್ಲದಿದ್ದರೆ ನಿನಗೆ ಈ ಸ್ಥಿತಿ ಬರುತ್ತಿರಲಿಲ್ಲ. ಅತ್ತಿಗೆಯೊಂದಿಗೆ ಸಂಬಂಧವಿಟ್ಟುಕೊಂಡ ಇವನೊಬ್ಬ ಕಾಮುಕ ಎಂದು ಈ ಸಮಾಜದ ಜನ ನಿನಗೆ ಕೇಕೆ ಹಾಕಿ ನಗುತ್ತಿರಲಿಲ್ಲ. ಇನ್ನು ಮುಂದೆ ನನಗೆ ಕೊಡಬೇಕಾದ ಸಾಲದ ಅಡವಿನಲ್ಲಿ ನಿನ್ನ ಹೊಲ ಬರೆಸಿ ಕೊಟ್ಟಂತೆ ನಿನ್ನ ಮನೆಯನ್ನು ಬರೆಸಿ ಕೊಡಬೇಕು. ನಿಮ್ಮ ಅಣ್ಣ ಸತ್ಯವಂತನ ಕೈಗೆ ಕತ್ತಿಗೆ ಕೈ ಕೊಟ್ಟು ಹೊರ ತಳ್ಳಿಸಿ ನನ್ನ ತಂಗಿಯ ಮೇಲಿನ ಆಸೆಗಾಗಿ ನಿಮ್ಮೆಲ್ಲರನ್ನು ಒಡೆದು ಹಂಚಿನಂತೆ ಮಾಡದಿದ್ದರೆ ನಿಮ್ಮ ಸಂ ನಿನ್ನ ತಮ್ಮ ಸಂಪತ್ತನನ್ನು ಹೊತ್ತು ನೋಡದೆ ಎತ್ತಂಗಡಿ ಮಾಡಿಬಿಟ್ಟು ಈ ನಾಡಿಗೆ ನಾನೇ ದೊರೆಯನಾಗಿ ಮೆರೆದಿದ್ದರೆ ನನ್ನ ಹೆಸರು ದೇವಲೋಕದ ಇಂದ್ರ ದೇಸಾಯಿ ಗೌಡನೇ ಅಲ್ಲ.
ನಾನು ಇಂದು ಆ ಬಸವೇಶ್ವರ ದೇವಸ್ಥಾನಕ್ಕೆ ಹೋಗುತ್ತೇನೆ ಅಂತ ಹೇಳಿ ಸುಳ್ಳು ಹೇಳಿ ಬಂದಿದ್ದೇನೆ ನನ್ನ ಅಣ್ಣನಿಗೆ. ಆದರೆ ಒಂದು ವಾರವಾದರೂ ಜಮದಗ್ನಿ ನನಗೆ ಭೇಟಿನೇ ಇಲ್ಲ. ನೋಡೋಣ, ಇಂದು ಭೇಟಿ ಆಗುತ್ತಾನೋ ಇಲ್ಲೋ ಅಂತ ಕಾದು ನೋಡೋಣ.
ಆ ರೇಣುಕಾ, ಏನು ದೇವಸ್ಥಾನಕ್ಕೆ ಬಂದಿರುವೆಯಾ?
ನಾನು ದೇವಸ್ಥಾನಕ್ಕಾದ್ರೂ ಹೋಗುತ್ತೇನೆ, ಧರ್ಮಸ್ಥಳಕ್ಕಾದ್ರೂ ಹೋಗುತ್ತೇನೆ. ಅದನ್ನು ಕೇಳಲು ನೀನ್ಯಾರು? ಬಂದ ಕಾರಣ?
ಬಂದ ಕಾರಣ ಏ ರೇಣುಕಾ, ಮುಂದೆ ನಿನ್ನ ಕೊರಳಿಗೆ ತಾಳಿ ಕಟ್ಟಿ ಪತಿಯಾಗಲು ಬಂದಿರೋ ಭೂಪತಿ ಗಾಂಡು.
ನಿನ್ನಂತವನ ಕೈಯಿಂದ ತಾಳಿ ಕಟ್ಟಿಸಿಕೊಳ್ಳಲು ನಾನೇನು ಮೂರ್ಖಳಲ್ಲ. ಬಂದ ಕಾರಣ ಹೇಳು.
ಬಂದ ಕಾರಣ ಏ ರೇಣುಕಾ, ಹಿಂದೆ ಕೈ ತಪ್ಪಿ ಹೋದ ಹಣ್ಣಿನ ಫಲದ ರುಚಿಯನ್ನು ಈಗ ಸವಿಯಲು ಬಂದಿರುವೆ. ಬಾ ರೇಣುಕಾ ಬಾ.
ಅಂದರೆ ನಿನ್ನ ಮಾತಿನ ಅರ್ಥ?
ರೇಣುಕಾ, ನಿನ್ನನ್ನು ಈ ಕಾಡಿನಲ್ಲಿ ಹೊತ್ತೊಯ್ದು ನನ್ನ ಕಾಮದ ಆಸೆ ತೀರಿಸಿಕೊಳ್ಳುವುದೇ ನನ್ನ ಛಲವಾಗಿದೆ. ಬಾ ರೇಣುಕಾ ಬಾ.
ಏ ಪಾಟೀಲ್, ದೂರ ಸರಿದು ನಿಂತು ಮಾತನಾಡು. ನೀನೇನಾದ್ರೂ ಒಂದೇ ಒಂದು ಹೆಜ್ಜೆ ಮುಂದಕ್ಕಿಟ್ಟು ನನ್ನನ್ನು ಮುಟ್ಟಲು ಬಂದರೆ ಈ ದೇವಸ್ಥಾನದಲ್ಲಿ ನಾನು ಚಂಡಿ ಚಾಮುಂಡಿ ಆಗಬೇಕಾಗುತ್ತದೆ. ಎಚ್ಚರ.
ಚಂಡಿ ನಿನ್ನಂತೆ ಚಂಡಿ ಚಾಮುಂಡಿ ಅಂದು ಬಂದ ಎಷ್ಟೋ ಹೆಣ್ಣು ಮಕ್ಕಳ ಶೀಲ ಚರಂಡಿಯಾಗಿದೆ ಈ ಪಾಟೀಲಿನ ಕೈಯಲ್ಲಿ. ವಿನಾಕಾರಣ ಟೈಮ್ ಹಾಳು ಮಾಡಬೇಡ, ಬಾ ನನ್ನ ಪ್ರೇಮದ ರಸಿಯಾಗಿ ಬಾ ರೇಣುಕಾ ಬಾ.
ಏ ಪಾಟೀಲ್, ಒಂದೇ ಒಂದು ಹೆಜ್ಜೆ ಮುಂದಕ್ಕಿಟ್ಟು ನನ್ನನ್ನು ಮುಟ್ಟಲು ಬಂದರೆ ನನ್ನ ಅಣ್ಣನಿಗೆ ಹೇಳಿ ನಿನ್ನನ್ನು ಮನೆಯಿಂದ ಹೊರ ತಳ್ಳಿಸಬೇಕಾಗುತ್ತದೆ.
ಏ
ಜೋ,
ಅವನ್ಯಾವ ಪಡ್ಪೋಸಿ ನಿಮ್ಮ ಅಣ್ಣ ನನ್ನನ್ನು ಮನೆಯಿಂದ ಹೊರ ತಳ್ಳುವಷ್ಟು ನನ್ನ ಹೆತ್ತ ತಂದೆ ತಾಯಿಗಳನ್ನು ಕೊಂದು ನನ್ನ ಆಸ್ತಿಯಲ್ಲಿ ಮೆರೆಯುತ್ತಿರುವ ಅವನ್ಯಾವನಲೇ ಪಡ್ಪೋಸಿ ನಿಮ್ಮ ಅಣ್ಣ ದೇಸಾಯಿ ಗೌಡ.
ನೋಡು ಪಾಟೀಲ್, ನೀ ಹೇಳಿದೆಲ್ಲ ನಂಬಿ ನಿನ್ನ ಬಲೆಗೆ ಬೀಳಲು ನಾನೇನು ಮೂರ್ಖಳಲ್ಲ. ನಾನು ಮನಸ್ಸು ಮಾಡಿದರೆ ನಿನ್ನನ್ನು ಇಲ್ಲೇ ಜೀವಂತ ಶವ ಮಾಡುವೆ.
ಜೀವಂತ ಶವ ಮಾಡುವುದರೊಳಗಾಗಿ ನಿನ್ನ ಶೀಲ ಅರಣ ಈ ಪಾಟೀಲನ ಕೈಯಲ್ಲಿ ಮುಗೀತು ನಿನ್ನ ಶೀಲದ.
ಅಯ್ಯೋ ಕಾಪಾಡಿ.
ಲೇ ಪಾಟೀಲ, ಮೊದಲು ಕೈ ಬಿಡು ರೇಣುಕಾ ಕೈಯನ್ನು.
ಏ, ಈ ನನ್ನ ಕಾರ್ಯದಲ್ಲಿ ಅಡ್ಡ ಬಂದು ಯಾರೋ ನೀನು ಬಡ ಬಿಕಾರಿ.
ನಿನ್ನಂತವ್ರಿಗೆ ಕಾಳಿಂಗ ಸರ್ಪದ ಈ ಊರ ಬಡ ರೈತಳ ಈ ಸಂಪತ್.
ಲೇ ಸಂಪತ್, ಈಗ ನನಗೆ ಟೈಮ್ ಇಲ್ಲ, ಅರ್ಜೆಂಟಾಗಿ ನಾನು ದುಬೈಗೆ ಹೋಗ್ಬೇಕು. ಮಗನೇ, ಮುಂದೆ ಯಾವಾಗಲಾದ್ರೂ ನಿನ್ನ ನೋಡಿಕೊಳ್ತೇನೆ.
ಹೋಗ್ಲೇ ಪಾಟೀಲ, ಹೋಗು. ನಿನ್ನಂತವರು ನನ್ನೇ ನೋಡ್ಕೊಳ್ಳುತ್ತಾರೆ.
ನೋಡಿ, ನಾನು ಬಂದು ತುಂಬಾ ಹೊತ್ತಾಯ್ತು. ನನ್ನನ್ನ ಮನೆಯಲ್ಲಿ ಕಾಯ್ತಾ ಇರ್ತಾನೆ, ನಾನೇನು ಬರುತ್ತೇನೆ.
ನಿಲ್ಲಿ ಮೇಡಮ್,
ಯಾಕೆ?
ನಿಮ್ಮನ್ನ ಏನೋ ಒಂದು ಮಾತು ಕೇಳಬೇಕಾಗಿದೆ.
ಅದೇನಂತ ಬೇಗ ಹೇಳಿ, ನನಗೆ ತುಂಬಾ ಟೈಮ್ ಆಗ್ತಾ ಇದೆ.
I love you madam.
Sampath, ಏನು ಮಾತನಾಡ್ತಾ ಇದೀಯ ನೀನು? ನನ್ನ ಮಾನ ಕಾಪಾಡಿದೆ ಎಂದ ಒಮ್ಮೆ ಒಂದೇ ಒಂದು ಕಾರಣಕ್ಕೆ ನಿನ್ನನ್ನು ಸುಮ್ಮನೆ ಬಿಡ್ತಾ ಇದ್ದೀನಿ. ಇಲ್ಲ ಅಂದ್ರೆ ಈ ಜಾಗದಲ್ಲಿ ಬೇರೆ ಯಾರಾದ್ರೂ ಇದ್ದಿದ್ರೆ ಅವರ ಸ್ಥಿತಿನೇ ಬೇರೆ ಆಗಿರ್ತಿತ್ತು.
ನಿನ್ನ ಪಡೆಯೋದಕ್ಕೆ ನಿಮ್ಮ ಅಣ್ಣನಿಗೆ ಸಾಕಷ್ಟು ಹೆಲ್ಪ್ ಮಾಡಿದ್ದೀನಿ ಮೇಡಮ್.
ಏನ್ ಹೆಲ್ಪ್ ಮಾಡ್ತೀಯ?
ನಿಮ್ಮ ಅಣ್ಣವರು ಹೇಳಿದಂತೆ ಹತ್ತು ಸಾವಿರ ಹಣವನ್ನು ಲಪಡಾಯಿಸಿ ನನ್ನ ಅಣ್ಣ ಅತ್ತಿಗೆಂದರನ್ನು ಹೊರಗೆ ತಳ್ಳಿ ಈ ನನ್ನ ಕ್ರಾಂತಿವೀರ ಸಂಗೊಳ್ಳಿ ಆದಂತ ನನ್ನಣ್ಣ ಜಮದಿಯನ್ನು ಹೊರಗೆ ಕಳಿಸಿ ನಿಮ್ಮ ಅಣ್ಣ ಹೇಳಿದಂತೆ ನಿನ್ನ ಪಡೆಯೋದಕ್ಕೆ ಎಷ್ಟಕಷ್ಟು ಹೆಲ್ಪ್ ಮಾಡಿದ್ದೀನಿ.
ಓಹೋ, ಭಾರಿ ದೊಡ್ಡ ಗಣಂದಾರಿ ಕೆಲಸನೇ ಮಾಡಿದೀಯ ಬಿಡು. ನನ್ನ ಅಣ್ಣ ಹೇಳಿದ ಒಂದೇ ಒಂದು ಕಾರಣಕ್ಕೆ ನೀನು ನಿನ್ನ ರಕ್ತ ಸಂಬಂಧವನ್ನೇ ಬಿಟ್ಟಿದೀಯ. ನಾಳೆ ನನ್ನನ್ನು ಪ್ರೀತಿಸಿ ಮದುವೆ ಆದ ಮೇಲೆ ನನ್ನ ಪಕ್ಕದಲ್ಲಿ ಇನ್ನೊಬ್ಬನ ತಂದು ಮಣಗಿಸಿದಲೆ ಅನ್ನೋಕೆ ಏನು ಕಾರಣ, ಏನು ಗ್ಯಾರಂಟಿ?
ಮೇಡಮ್, ಏನು ಮಾತಾಡ್ತಿರುವಿರಿ?
ನೋಡು ಸಂಪತ್, ನಾನು ಕೊನೆಯದಾಗಿ ನನ್ನದೊಂದು ನಿರ್ಧಾರ ತಿಳಿಸ್ತಾ ಇದ್ದೀನಿ. ನಾನು ಈ ಜನ್ಮದಲ್ಲಿ ಸತ್ತರೂ ಕೂಡ ನಿನ್ನನ್ನು ಮದುವೆ ಆಗುದಿಲ್ಲ. ನಾನು ಮದುವೆ ಆಗುದಾದರೆ ಆ ಜಮದಗ್ನಿಯನ್ನು, ಏಕೆಂದರೆ ನಾನು ಅವನನ್ನು ಮನಸಾರೆ ಪ್ರೀತಿಸ್ತಾ ಇದ್ದೇನೆ. Good bye.
ಅಯ್ಯೋ ದೇವರೇ, ಆ ದೇಸಾಯಿ ಗೌಡ ಹೇಳಿದಂತೆ ಇವ್ರು ರೇಣುಕಾ ನಂಗ ಕೊಟ್ಟು ಮದುವೆ ಮಾಡ್ತಂದ ಬಹಳಷ್ಟು ಹೆಲ್ಪ್ ಮಾಡಿದೆ. ಆದರೆ ಇವಳು ರೇಣುಕಾ ನಮ್ಮ ಅಣ್ಣನ್ನು ಪ್ರೀತಿಸಿದ ಅಂತೆ ನನಗೆ ಈಗ ಚೆನ್ನಾಗಿ ಗೊತ್ತಾಯಿತು. ಈ ರೇಣುಕಾವನ್ನು ಏನಾದರೂ ಮಾಡಿ ನಮ್ಮ ಮನೆಗೆ ಅಂತ.